ಸರ್, ಇವ್ರು ಬೇಸಿಕ್ಲಿ ಇವ್ರದ್ದು ಹಿನ್ನೆಲೆ ಹೇಳ್ತಿಲ್ಲ.
ಯಾಕಂದರೆ
ಇವರು ಇದರಲ್ಲಿ ಮಹಾನಟಿ ಅಂತ ಒಂದು ರಿಯಾಲಿಟಿ ಶೋ ಇದೆ ಝಿಯಲ್ಲಿ. ಅದ್ರದ್ದು ಫಸ್ಟ್
ನಾನು TV program, ನಾನು ಸಪ್ಲಿಮೆಂಟ್ರಿ ನಮ್ಮ ನಾನು ಫೇಲು ನಾನು ಫೇಲ್ ಅದರಲ್ಲಿ. ಅಲ್ಲಲ್ಲ, ಹೌದಾ?
ಸೀಸನಲ್ಲಿ ಇವರು ಗೆದ್ರು ಸರ್, ಗೆದ್ರು. ಅದ್ರಲ್ಲಿ ತರುಣ್ ಸರ್ ಜಡ್ಜ್ ಆಗಿದ್ರು
ಇದು ಫಸ್ಟ್ ಪಿಕ್ಚರು.
ಹಾಂ, ಹೌದು ಸರ್.
ರಾಣ ತುಂಬ ಸೀನಿಯರ್ ಹಂಗಾರೆ.
ಸರ್. ಏನ್ ಸರ್ ನೀವು, ಛೇ ಛೇ,
ಎಲ್ಲ ಹೇಳ್ಕೊಡ್ತಾರ ಅವರು, ಹೇಳ್ಕೊಡ್ತಾರಲ್ವಾ?
ನಾನೇನು ಹೇಳ್ಕೊಟ್ಟಿದ್ದೀನಿ? ನಾನು ಏನು ಹೇಳ್ಕೊಟ್ಟಿಲ್ಲ
ಯಾರಮ್ಮ?
ಅಂದರೆ ಲೈಕ್
ನಿಮಗೆ
ಹಾಂ, ಅದಿನ್ನೇನಮ್ಮ ಹೇಳ್ಕೊಡ್ತಾರೆ?
ಆ್ಯಕ್ಟಿಂಗ್ ವೈಸ್ ಸರ್, ಅದು ಬಿಟ್ಟರೆ ಬೇರೆ ಏನಿಲ್ಲ.
ನೀನು ಊಟ ಮಾಡ್ತೀನಿ ನಿನಗೆ ಗೊತ್ತಾಗಲ್ಲ ನಿನಗೆ, ಅದು ಮಾಡ್ತೀಯ ನೀನೇ.
ಸರ್. ನೀವು ರಘು ಸರ್ ಏನಾದ್ರು ಇದ್ರೆ ಅವರಿಂದ ಕಲಿ, ನಮ್ಮ ಹತ್ರ ಏನ್
ಹಾಂ,
ಹಾಂ.
ಕಲಿಯಕ್ ಸಾಧ್ಯ ನೀವು?
ಸೀನಿಯರ್ ಅಂದರೆ ಸೀನಿಯರ್ ಅದು ಅಷ್ಟೇ.
ಅಯ್ಯೋ ಸರ್,
ಅದು ಇದಕ್ಕೆ ಸಿನಿಮಾ ಅನ್ನೋದೊಂದು ಯಂತ್ರದ ಜೊತೆ, ಅಂದರೆ ಕ್ಯಾಮ್ರಾ ಜೊತೆ ಬದುಕಬೇಕಲ್ವಾ?
ಹ್ಞೂ ಹ್ಞೂ
ನಾಟಕ ಅಂದರೆ ಅದು ಬೇರೆ ಅದು. ಹಾಂ, ಹೇಳಮ್ಮ ನಿಂದು ಪ್ರಿಯಾಂಕಾ, ಹೇಳಮ್ಮ.
ಸರ್, ನನಗೆ ಆ್ಯಕ್ಟಿಂಗ್ ಎಲ್ಲಿಂದ ಇಂಟ್ರೆಸ್ಟ್ ಬಂತು ಅಂತ ನನಗೂ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ, ಯಾವಾಗಿಂದ ನನಗೆ ಇಂಟ್ರೆಸ್ಟ್ ಬಂದಿದ್ದು ಅಂತ.
ವೆರಿ ಗುಡ್. ಇನ್ನೊಂದು 20 ವರ್ಷ ಆದ್ಮೇಲೆ ಗೊತ್ತಾಗತ್ತೆ ನಿಮಗೆ. ಹೌದೌದು, ನಿಜವಾಗ್ಲೂ ನಿಜವಾಗ್ಲೂ ಅಷ್ಟೇ.
ಬಟ್ ಅದೇ ಹಾಂ, ಮಾಡಿದ್ದೀನಿ ಸರ್.
ಅಂತೂ ಡ್ಯಾನ್ಸ್ ಎಲ್ಲ ಮಾಡಿದ್ಯಾ, ಫೈಟ್ ಮಾಡಿದ್ಯಾ, ವೆರಿ ಗುಡ್.
ಅದೆಲ್ಲ ರೌಂಡ್ ಇತ್ತಲ್ವಾ ಮಹಾನಟಿಯಲ್ಲಿ?
ಹೌದೌದೌದು. ಹ್ಞೂ, ಅಲ್ಲಲ್ಲ, ಆ ರೌಂಡಲ್ಲ, ಈ ರೌಂಡ್ ಜೊತೆ ಏನೇನು ಮಾಡಿದೆ ಅಂತ.
ಇವ್ರು ಸಿನಿಮಾದ ಬಗ್ಗೆ
ಈ ರಾಣಾ ರೌಂಡ್ ಜೊತೆ
ಇಲ್ಲ,
ಕೇಳ್ತಿದ್ದಾರೆ
ಫೈಟ್ ಮಾಡ್ದ, ಹಾಡ್ದು ಡ್ಯಾನ್ಸು.
Elumale ಸಿನಿಮಾದಲ್ಲಿ.
ಸಿನಿಮಾದಲ್ಲಿ ನಿಂಗೆ ಸಾಂಗ್, ಸೀರಿಯಲ್ ಸಾಂಗ್ ಹಿಂಗೆ ಬರಲ್ಲ.
ಹೌದು ಸರ್,
ಇದರಲ್ಲಿ ಸಿನಿಮಾದಲ್ಲಿ ಏನು ಸಾಂಗ್ಸ್ ಇರುತ್ತೆ, ಫೈಟ್ ಇರುತ್ತೆ, ಓಡೋದಿರುತ್ತೆ, ಮರದ ಮೇಲಿಂದ ಬೀಳಿರುತ್ತೆ, ರೋಪ್ ಶಾಟ್ ಇರುತ್ತೆ. ಹಾಗಾಗಿ ಅದೆಲ್ಲ
ನಾವು ಬರೀ ಲವ್ ಮಾಡಿದ್ದೀವಿ.
ಇವರೆಲ್ಲ ಮಾಡೋರೆ. ಇವ್ರು ಮೇ ಬಿ I think ನಮ್ಮ ಡೈರೆಕ್ಟರ್ ಜೊತೆ ಸ್ವಲ್ಪ ಫೈಟ್ ಮಾಡಿರ್ಬೋದು ಅಲ್ವಾ?
ಹೌದು.
ಗೊತ್ತಾಗಲಿ ಅಂತ ಹೇಳ್ತಿದ್ದೀನಿ. ಡೈರೆಕ್ಟ್ರು
ಪುನೀತ್ ರಂಗಸ್ವಾಮಿ ಅಂತ ಸರ್.
ಎಲ್ಲಿ ಅವರಿಲ್ಲಿ? ಅವರು ಮಂಡ್ಯದವರು.
ಅವ್ರು ಬೇಸಿಕ್ಲಿ ಮಂಡ್ಯ ಅವರು, ಬಟ್ ಅವ್ರದ್ದು ಹೌದು ಸರ್, ಬಾರ್ಡರ್ ಕತೆ.
ಈ ಕತೆ ಚಾಮರಾಜನಗರದ? ಚಾಮರಾಜನಗರದಲ್ವ ಕತೆ? ಹಾಂ ಹಾಂ,
ಅಂದರೆ ಬೇಸಿಕ್ಲಿ ಕರ್ನಾಟಕ ತಮಿಳ್ನಾಡು ಬಾರ್ಡ್ರಲ್ಲಿ ನಡೆಯೋ ಥರ ಒಂದು ಘಟನೆ, ಒಂದು ರಿಯಲ್ ಇನ್ಸಿಡೆಂಟ್ನ ಇಟ್ಕೊಂಡು ಮಾಡಿರೋದು. ಒನ್ ನೈಟ್ ಕತೆ, ಒಂದೇ ರಾತ್ರಿಯಲ್ಲಿ ನಡೆಯೋ ಕತೆ.
ಒಂದೇ ರಾತ್ರಿ ಆಗುತ್ತೆ.
ಸೊ ಅದಕ್ಕೆ ಒಂದು ಲವ್ ಸ್ಟೋರಿ ಆಗಿದ್ರು ಅದು ಬೇಸಿಕ್ಲಿ ಒಂದು ರಿಯಲ್ ಇನ್ಸಿಡೆಂಟ್ ಇಟ್ಕೊಂಡಿದ್ದೀವಿ. ಸೊ ಅದು ಆಲ್ಮೋಸ್ಟ್ ಎಲ್ರಿಗೂ ಕನೆಕ್ಟ್ ಆಗುತ್ತೆ ಸರ್. ನೀವು ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ರಿಯಲ್ ಇನ್ಸಿಡೆಂಟ್ ಅಂತ. ಆ ಥರ ಒಂದು ಇನ್ಸಿಡೆಂಟ್ ಇದು
ಯಾವುದೇ ಹತ್ಯದ ಸುಮ್ಮನೆ ಎಲ್ಲ ಬಾಯೆಲ್ಲ ಕತೆ ಎಲ್ಲ ಬೆಳೆಸ್ಬಿಡು ಸುಮ್ಮನೆ ಎಲ್ಲ
ಸರ್. ನೀವು ನೋಡಿದ್ರೆ ಗೊತ್ತಾಗುತ್ತೆ.
ಸುಮ್ಮನೆ ಎಲ್ಲ ಎಲ್ಲ ಹೇಳ್ಸ್ಬಿಡೋದು ಅಲ್ಲಿ.
ಸೊ 2000
ಆಮೇಲಿಂದ ನಮ್ಮ ಯಾರು ನಮ್ಮ ಪೋಷಕ ಕಾಲ ಸುಧೀರ್ ಮಗ ಹಂಗೆ ಕಂಡುಬಿಟ್ಕೊಂಡು ಕತೆ ಹೇಳಿಸ್ಬಿಟ್ರ, ಕತೆ ಹೇಳಿಸ್ಬಿಟ್ರ ಅಂತ. ಆ ಪ್ರೊಡ್ಯೂಸರ್ ಸುಧೀರ್ ಅಲ್ವಾ, ತರುಣ್ ಅಲ್ವಾ?
ತರುಣ್ ಸರ್, ಹೌದು ಹೌದು.
ಹ್ಞೂ, ಹಂಗೆ ಕಂಡುಬಿಟ್ಕೊಂಡು ಹೇಳಿಸ್ಬಿಟ್ರ ಹೇಳಿಸ್ಬಿಟ್ರ.
ಸೊ ಇದು 2004 ಟೈಮಲ್ಲಿ ಸರ್ ಇದು ನಡೆಯೋದು, ಒನ್ ನೈಟ್ ಕತೆ.
ಹಾಂ, 2000. ಓ ಹೌದಲ್ವಾ?
ಸೊ ಬೇಸಿಕ್ಲಿ ಆ ಘಟನೆ ನಡೆದಿದ್ವಾಗ ಆ ನೈಟಲ್ಲಿ ನಮ್ಮಿಬ್ಬರ ಲವ್ ಸ್ಟೋರಿ ಏನಿದೆ, ಹರೀಶಾ ಮತ್ತು ಚಿನ್ನಿ ಅಂತ.
ಹರೀಶ ಮತ್ತು ಚಿನ್ನಿ ಅಂತ.
ಚಿನ್ನಿ.
ಚಿನ್ನಿ ರೇವತಿ ಅಂತ, ನಾನು ಚಿನ್ನಿ ಅಂತ ಕರಿತೀನಿ.
ನಾನು ತಮಿಳ್ನಾಡು ಹುಡುಗಿ, ಇವ್ರು ಕರ್ನಾಟಕದವರು, ಎರಡು ಸ್ಟೇಟ್.
ಓ, ನೀರಿನ ಸಮಸ್ಯೆ ಇತ್ಯರ್ಥ ಮಾಡ್ತೀರಾ? ವೆರಿ ಗುಡ್. ಏನೋ ಒಂದು TMC ಈ ಕಡೆ ಎಳ್ಕೊಳ್ರಪ್ಪ ಹೋಗ್ಲಿ ನೋಡೋಣ, ಏನೋ ಮಾಡ್ಕೊಂಡು.
ನಮ್ದು ಈ ಸ್ಟೋರಿ ಆ ಒಂದು ಘಟನೆ ನಡೆದಿದ್ವಾಗ ನೈಟಲ್ಲಿ ಏನೇನು ನಡೆಯುತ್ತೆ ನಮ್ಮ ಲೈಫಲ್ಲಿ ಅಂತ ತೋರಿಸಿದ್ವಿ
ಭಾಷೆ ಇವಾಗ ಚಾಮರಾಜನಗರದ್ದೇ ಮಾತಾಡಿದ್ದೀರಾ?
ಸರ್. ಅದೇನಾಗಿದೆ ಅಂದರೆ, ನಾನು ಮೈಸೂರು ಹುಡುಗ, ಇವರು ತಮಿಳ್ನಾಡು, ಸೊ ಇವರು ಸ್ವಲ್ಪ ತಮಿಳ್ ಸ್ಲ್ಯಾಂಗ್ ಬರುತ್ತೆ.
ತಮಿಳ್.
ಆಮೇಲೆ ಅದೇ ನಮ್ಮ ಜಗಪ್ಪ ಎಲ್ಲ ಇದ್ದಾರೆ, ಅವರೆಲ್ಲ ಚಾಮರಾಜನಗರದಲ್ಲಿ PC character ಮಾಡಿದ್ದಾರೆ. ಸೊ ಅವ್ರಿಗೆ ಆ ಭಾಷೆ ಬರುತ್ತೆ. ಸೊ ಆ ಥರ ಎಷ್ಟಾಗತ್ತಷ್ಟು ರಿಯಲಿಸ್ಟಿಕ್ ಆಗಿ ಇಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಸರ್. ಹಂಗೆ ಹೋಗಿದ್ದೀವಿ.
ನೀನು ಮೈಸೂರು ಹುಡುಗ ನೀನು?
ಹೌದು ಹೌದು, ಕತೆ ಒಳಗೆ.
ಕತೆ ಒಳಗೆ. ಕತೆ ಒಳಗೆ. ಹ್ಞೂ,
ಹೌದು, ಆ ಥರ ಮಾಡಿದ್ದೀವಿ sir.
Very good, very good.
Sir ಇವಾಗ ಸನ್ ಆಫ್ ಮುತ್ತಣ್ಣ ಬಗ್ಗೆ ಹೇಳಿ. ಇದು ಸನ್ ಆಫ್ ಮುತ್ತಣ್ಣ ಅಂತ ಟೈಟಲ್ ನೋಡೋರೆ ಸರ್, ನನಗೆ ಅಫ್ಕೋರ್ಸ್ ನಿಮ್ಮ ಬಗ್ಗೆ ಮತ್ತು ಪ್ರಣಾಮ್ ಅವ್ರ ಬಗ್ಗೆ ಗೊತ್ತಾಗ್ತಿದೆ ಸನ್ ಆಫ್ ಮುತ್ತಣ್ಣ ಅಂತ. ಸೊ I think ನಾನು ನಿಮ್ಮ ಹೀರೋಯಿನ್ಗೆ ಕೇಳ್ತೀನಿ, ನಿಮ್ದು ಏನು ಇದರಲ್ಲಿ?
ಅದು ಆ ಜಾಣತನ ಬೇಕದು.
ಎಸ್,
ನಾವೇನು ನೋಡಲ್ಲ, ಕಣ್ಮುಚ್ಕೋತೀವಿ, ಕೇಳ್ಕೊ ಪರವಾಗಿಲ್ಲ.
ನಾನು ಸಿನಿಮಾದಲ್ಲಿ ಡಾಕ್ಟರ್ ಸಾಕ್ಷಿ ಅಂತ ರೋಲ್ ಪ್ಲೇ ಮಾಡ್ತಾ ಇದ್ದೀನಿ.
ಓಕೆ,
ನಾನು ಮುತ್ತಣ್ಣ ನೋಡೋದಕ್ಕೆ, ಟ್ರೀಟ್ ಮಾಡೋದಕ್ಕೆ ಅಂತ ಬರ್ತೀನಿ. ಅಲ್ಲಿ ಮಗ ಸ್ವಲ್ಪ
ನಾವು ಕ್ಯಾಚ್ ಹಾಕೋತೀವಿ ಅಷ್ಟೇ,
ಓಹೋ, ಆ ಥರ ಮಧ್ಯದಲ್ಲಿ
ಆ ಥರ ಆ ಥರ.
ಆ ಥರ.
ಕ್ಯಾಚ್ ಹಾಕೊಳ್ತಾ ಇದ್ದೀರಾ
ಅಷ್ಟೇ ಅಷ್ಟೇ.
ಬಟ್ ನಾನು ನಿಜವಾಗ್ಲೂ ಹೇಳಿದ್ನಲ್ಲ, ನಿಮ್ದು ರಿಯಲ್ ಇನ್ಸಿಡೆಂಟ್
ನೋಡಿ ಸರ್. ಈ ಥರ ಎಲ್ಲ ಡಾಕ್ಟರ್ಗಳಿದ್ರೆ ಹೆಂಗೆ ಸರ್ ನಿಮಗೆ?
ಮತ್ತೆ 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 ತಮಾಷೆನಾ?
ನೀವು supportive father.
Very very much.
ಓ, ಎಲ್ಲ ಆಲ್ ರೌಂಡ್, ಎಲ್ಲದಕ್ಕೂ support, day support, night support,
night support.
Night support.
Okay okay okay, ಎಲ್ಲ ರೀತಿ ಇವತ್ತಿನ ಜನರೇಷನ್ ಫಾದರ್ ನೀವು.
ಎಲ್ಲ ರೀತಿ. ಹೌದೌದು, Update version father ನಾನು ಫುಲ್ಲು.
Yeah. <laughs>
ಇದೇ ತರ
ಅಪ್ಡೇಟ್ ಮುತ್ತಣ್ಣ.
ಹೌದು,
ನಮಗೂ ಪೇರೆಂಟ್ಸ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಹಂಗನ್ಸುತ್ತೆ ನಿನಗೆ, ನಿಂಗೆ ಅನ್ಸುತ್ತಂಗೆ.
ನಿಜವಾಗ್ಲು ಈ ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ನಿಮ್ಮ ಪೇರೆಂಟ್ಸ್ ಜೊತೆ ನೀವು ಇನ್ನೂ ಫ್ರೆಂಡ್ಲಿ ಆಗ್ತೀರಾ.
Yeah, you will have a take away to home.
yeah,
Okay.
But of course ನಾನು ಟ್ರೇಲರ್ ನೋಡಿದ್ದೀನಿ ಸರ್, ತುಂಬಾ ಚೆನ್ನಾಗಿ ಬಂದಿದೆ.
ನಿಜವಾಗ್ಲು ಹೌದು
ಅಂಡ್ I think ನಿಮ್ಮಿಬ್ಬರ ಬಾಂಡು ತುಂಬಾ ಚೆನ್ನಾಗಿ I think ಅದು ತೋರಿಸಿದ್ದಾರೆ.
Thank you. ಹೌದು.
ಆಗಿದೆ.
ಅಂಡ್
ನನಗೆ ನಿಜವಾಗ್ಲು ನಿಜವಾಗ್ಲು
ಇವಾಗ ನೀನು ಕೇಳ್ಬೇಕಲ್ಲ, ಡೈರೆಕ್ಟರ್ ಯಾರು, ಪ್ರೊಡ್ಯೂಸರ್ ಯಾರು ಅಂತ.
ಆ ಸರ್ ಕೇಳಿ ಸರ್, ನಾನು ನಿಮ್ಮ ಸಿನಿಮಾದ ಬಗ್ಗೆ ಮಾತಾಡಿ ಮಾತಾಡಿ ಬರ್ತೀನಿ ಸರ್.
ಹೌದು
ಸಿನಿಮಾ ಅಂದ್ರೆ ಬಿಲ್ಡಪ್ ಅಲ್ವಾ ಸರ್, ಬಿಲ್ಡಪ್ ಕೊಡಬೇಕು.
ಹೌದು. ಈ ನೀನು ಬಾ, ಎಷ್ಟೇ ಅಲ್ಲಪ್ಪ, ಸಿನಿಮಾ ಫ್ಯಾಮಿಲಿ, ಅಕ್ಕ
ಹೌದು
ದೊಡ್ಡ ಡೈರೆಕ್ಟ್ರು, ಆಮೇಲಿಂದ ಪ್ರೊಡಕ್ಷನ್ನು, ಆಮೇಲೆ ಎಲ್ಲ ನೋಡ್ಕೊಂಡೇ ಬಂದಿರ್ತೀಯ.
ಹಾ
ಆಮೇಲಿಂದ ಅಪ್ಪ ಕೂಡ ಗೌರಿಶಂಕರು, ಅಯ್ಯೋ ರಾಮನೆ.
ಹೌದು, ಅದು ನಮ್ಮ ಅಕ್ಕನ ತಂದೆ ಸರ್.
ಹೌದೌದು, ಆದ್ರೂ ಅವೆಲ್ಲ ಇರಲಿ, ಅವೆಲ್ಲ ಒಪ್ಪಿತವಾದದ್ದು ಒಪ್ಪಿತವಾಗಿರ್ತದಲ್ವ, ಏನಿಲ್ಲ.
ಹೌದು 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 ಹೌದು
ಆದರೂ ನಿನಗೆ ಸಂಬಂಧಪಟ್ಟಿದ್ದೆ ಅಲ್ವಾ ಅದು.
ಹೌದು ಹೌದು ಹೌದು, 100%.
ಮತ್ತೆ ಹಾಗಾಗಿ ಇಡೀ ಫ್ಯಾಮ್ಲಿನೇ ನಿಮ್ಮ ಸಿನಿಮಾ ಫ್ಯಾಮ್ಲಿ.
ಹೌದು, yes sir.
ಪುಣ್ಯವಂತ ನೀನು, ನಿಜವಲ್ಲ ನಿಜವಲ್ಲ.
So now that ಇವಾಗ ನಾನು ನಿಮ್ಮ ಹತ್ರ ಅದೇ ಕೇಳ್ತಾ ಇದ್ದೆ, ಸೊ ಈ ಫಾದರ್ ಸನ್ ರಿಲೇಶನ್ಶಿಪ್ ಅದೆಲ್ಲ ಅಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ಸೊ ನಿಮ್ಮ ಡೈರೆಕ್ಟರ್ ಬಗ್ಗೆ ಹೇಳಿ, ಅವ್ರು ಏನು ಯಾವ ಥರ ಈ ಒಂದು ಕತೆ ನಿಮ್ಗೆ ಯಾವ ಹೆಂಗೆ ಬಂದು ಪಿಚ್ ಮಾಡಿದ್ರು, ಯಾವ ಥರ ಫಸ್ಟೇ ಈ ಥರ ಕತೆ ಇತ್ತಾ?
ನನಗೆ ಫಸ್ಟು ಪ್ರೊಡ್ಯೂಸರು ಮಂತ್ರಾಲಯದಲ್ಲಿದ್ದರು.
ಓಕೆ,
ಅಲ್ಲಿಂದ ಫೋನ್ ಬಂತು ನನಗೆ, ಅಪ್ಪಾಜಿ ಈ ಥರ ಒಂದು ಕತೆ ಇದೆ, ನಿಮ್ಮ ಡೈರೆಕ್ಟ್ರ್ ಕಳಿಸ್ತೀನಿ.
ಹಾಂ, ಓಕೆ, ಹಾಂ
ಸರಿ ಕಳಿಸಿ ಅಂತ. ಇದಕ್ಕೂ ಹಿಂದೆ ಒಂದು ಕತೆ ಇದೆ, I think both of us have to talk about this, ಆಯಿತಾ.
ಹಾಂ ಹಾಂ ಹಾಂ,
ಸೊ ಆ್ಯಂಡ್ ಸೊ ಡೈರೆಕ್ಟರ್ ಬಂದರು ಮನೆಗೆ. ಸೊ ಅವ್ರ ತಲೆಯಲ್ಲಿ ಬರೀ ನಾನು ಕುತ್ಕೋತೀನಿ ಅಂತ ಇತ್ತು. ಬಟ್ ನಾನು ಯೂಶಲ್ ಆಗಿ ಅವತ್ತು ಏನೋ ಈ ಥರ ಫೋನ್ ಬಂದಿತ್ತು ಪ್ರೊಡ್ಯೂಸರಿಂದ, ಡೈರೆಕ್ಟರ್ ಬರ್ತಾರಂತ ಕೇಳ್ತೀರಾ ಒಂದ್ಸತಿ ಅಂತ. ಸರಿ ಆಯಿತು ಕೇಳ್ತೀನಿ ಬಾ ಅಂತ ಹೇಳಿ ಬಂದರು.
ಓಕೆ, ಹ್ಞೂ,
ಸೊ ಡ್ಯಾಡಿನೂ ಎಂಟ್ರಿ ಕೊಟ್ಟರು. ಡ್ಯಾಡಿ ಎಂಟ್ರಿ ಕೊಟ್ಟಿದ ತಕ್ಷಣ ಪಾಪ ನಮ್ಮ ಡೈರೆಕ್ಟರ್ ಫುಲ್ ಗಿಡಿ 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 ಅಂತ ಅವ್ರು ಏನೇನು ಅನ್ಕೊಂಡ್ ಬಂದಿದ್ರು ಹೇಳಕ್ಕೆ ಎಲ್ಲ ಮರ್ತೋಗಿದ್ರು ಅವ್ರಿಗೆ.
ಓಹೋ ಹೋ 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 ಹೋ, ಹಾಂ,
ಅವರು ಆಮೇಲೆ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅರುಣ ಅಂತ ಬಂದಿದ್ರು. ಸಖತ್ತಾಗಿ ಹೇಳಿದ್ರು ಬ್ರೋ, it was amazing.
ಹ್ಮ್ ಹ್ಮ್
ಹೆಂಗಂದ್ರೆ ಅಪ್ಪಾಜಿ ಹೇಳಲಾಕತ್ತೆ, ಏ ಹೇಳಿ ಹೇಳಿ ಡೈರೆಕ್ಟ್ರೆ, ಅದು ಅದು ಒಂದು ಫ್ಯಾಮ್ಲಿ ಕತೆ, ಒಂದು ಮನೇಲಿ ಅಪ್ಪ ಮಗನ ಮಧ್ಯ ನಡೆಯುವಂಥದ್ದು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅದು ಒನ್ಸ್ ಅಪಾನ್ ಅ ಟೈಮು ಏನಾಗುತ್ತೆ ಅಂದ್ರೆ ಆ ಥರ ರಿಕಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೇಳಿದ್ರು.
ಹಾಂ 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 ಹಾಂ
ಬಟ್ ಹೆಂಗೆ ಹೇಳಿದ್ರು ಕತೆ ನನಗೆ ಕೇಳಿದ ತಕ್ಷಣ ನನ್ನ ಸೆಕೆಂಡ್ ಥಾಟೇ ಇರಲಿಲ್ಲ.
ಹ್ಮ್ ಹಾಂ,
It is so nice. And ಅದು ಆ್ಯಂಡ್ ನಿಮ್ಗೊಂದು ಜಡ್ಜ್ಮೆಂಟ್ ಸಿಗುತ್ತಲ್ಲ.
ಅದು ಅಪ್ಪನ ಜೊತೆ ಕೂತ್ಕೊಂಡು ಕೇಳಿದ್ರಿ ನೀವು, ಅದು ಈ ತರ ಒಂದು ಫಾದರ್ ಸನ್ ಕತೆ, ಅದು ಇನ್ನೂ ನಿಮ್ಗೆ.
ಹೌದು ಹೌದು ಹೌದು. ಅಂಡ್ ನನ್ಕಿಂತ ಜಾಸ್ತಿ ಡೈರೆಕ್ಟ್ರು ಅಪ್ಪನ ಅಬ್ಸರ್ವ್ ಮಾಡ್ತಿದ್ರು, ಅಪ್ಪ ನನ್ಕಿಂತ ಜಾಸ್ತಿ ಎಂಜಾಯ್ ಮಾಡ್ತಿದ್ರು ಕತೆನ.
ಹಾ, ಓಕೆ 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 ಓಕೆ.
ಸೊ ಅವ್ರಿಗೆ ಇನ್ನೂ ಜಾಸ್ತಿ ಕನೆಕ್ಟ್ ಆದ್ಮೇಲೆ ಅಂಡ್ ಅವರು ಅಷ್ಟೇ, ಅವ್ರು ಕೇಳಿದ ತಕ್ಷಣ ತುಂಬಾ ಚೆನ್ನಾಗಿದೆ, ಏನೂ ಚೇಂಜಸ್ ಇಲ್ಲ.
ಹಾ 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 ಹಾ.
ಯೂಶಲ್ ಆಗಿ ಕಮರ್ಷಿಯಲ್ಸ್ ಬೇಕು, ಇಲ್ಲ ಆಕ್ಷನ್ ಬೇಕಾಗುತ್ತೆ, ಅದು ಇದು ಬೇಕು ಇದು ಬೇಕು ಅಂತ ಕೇಳ್ತಾರಲ್ಲ, ಏನೂ ಇಲ್ಲ, ಏನೂ ಕೇಳಿಲ್ಲ, ಏನೂ ಹೇಳಿಲ್ಲ, ಸಕ್ಕದಾಗಿದೆ, ಪ್ಲೀಸ್ ಗೋ ಹೆಡ್ ಅಂತ.
ಹ್ಮ್ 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 ಹ್ಮ್. Correct correct. ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಎಲ್ಲರೂ ಮನೇಲಿ ನಡೆಯುವಂಥ ಒಂದು ಕತೆ.
ಹ್ಮ್.
ಇವಾಗ Elumale ರಿಯಲ್ ಇನ್ಸಿಡೆಂಟ್ ಇಟ್ಕೊಂಡು ಮಾಡಿದ್ದೀರಾ, ನಮ್ಮ ರಿಯಲ್ ಲೈಫಲ್ಲಿ ಏನು ನಡೆಯುತ್ತೆ ಅದನ್ನ ತೋರಿಸಿದೀವಿ ಈ ಸಿನಿಮಾಲಿ.
ಹೌದು, ಕರೆಕ್ಟ್. ನಾನು ಟ್ರೇಲರ್ ನೋಡಿದ್ವಾಗ ನಂಗೆ ಅದು ಒಂದು ಬಂತು ಮೈಂಡಲ್ಲಿ, ಎಲ್ಲ ತುಂಬಾ ಚೆನ್ನಾಗೇ ತೋರಿಸಿದ್ದಾರೆ ಅಪ್ಪ ಮಗಂದು.
ಹೌದು ಹೌದು
ಆಮೇಲೆ ಒಂದ್ ಮಧ್ಯದಲ್ಲಿ ಏನೋ ಒಂದು ನಡೆಯುತ್ತೆ, ಅದ್ರ ಬಗ್ಗೆ ನಾನು ಇವಾಗ ಕೇಳಿದ್ರೆ ಎಷ್ಟು ಸರಿ ನೀವು ಹೇಳಕ್ಕಾಗತ್ತಾ?
ಹೌದು.
ಏನೋ ಒಂಚೂರಾದ್ರೂ ಕೊಡಕ್ಕಾಗತ್ತಾ?
ಅದು ಆ ಫೀಲಿಂಗ್, ಆ ಟ್ರೇಲರ್ ಅಲ್ಲಿ ಆ ಫೀಲಿಂಗ್ ನಿಮಗೆ ಬಂದಿದೆ ಅಂದ್ರೆ ನಾವೆಲ್ಲೋ ಒಂದು ಒಳ್ಳೆ ಕೆಲಸ ಮಾಡಿದೀವಿ ಅಂತ ಅನ್ಸ್ತಾ ಇದೆ.
ಇಲ್ಲ ಇಲ್ಲ, 100%.
ಬಟ್ ಇದೆ, ಒಂದಲ್ಲ ಎರಡಲ್ಲ ತುಂಬಾ ಬರುತ್ತೆ ಕಥೆಯಲ್ಲಿ.
ಹಾ ಹಾ.
Because ನಾವು ನಿಜ ಜೀವನದಲ್ಲಿ ನಾವು ಈ ಥರ ನಾರ್ಮಲ್ ಆಗಿ ಇರ್ಬೇಕಾದ್ರೆ ನಮಗೆ ನೆಕ್ಸ್ಟ್ ಏನಾಗುತ್ತೆ ಅಂತ ಗೊತ್ತಾಗಲ್ಲ.
ಹ್ಮ್. ಹೌದು.
ಹೊಸ ಜನ ಹೊಸ ಸಿಗ್ತಾರೆ, ಹೊಸ ಪರಿಚಯ ಆಗುತ್ತೆ, ಆ ಪರಿಚಯದಿಂದ ಬೇರೆ ಸಂಬಂಧಗಳು ಅಫೆಕ್ಟ್ ಆಗ್ಬೋದು.
ಹಾ ಹಾ. ಹೌದು.
So it's real life, real ಲೈಫಲ್ಲಿ ಹಂಗೆ ನಡೆಯೋದು.
ಎಸ್ ಎಸ್.
ಸೊ
ಅದ್ರಲ್ಲಿ ಎಲ್ಲೋ ಒಂದ್ ಕಡೆ ನೀವು ಹೇಳಿದ್ರಲ್ಲ ಬೇರೆ ಸಂಬಂಧಗಳು ಎಫೆಕ್ಟ್ ಆಗ್ಬೋದು ಅಂತ, ಪಾಪ ರಂಗಾಯಣ ರಘು ಸರ್ದು ತುಂಬಾ ಅದಾದ್ಮೇಲೆ ಆಗಿ ಅದೇನು ಇದು ನಡೆಯುತ್ತೆ, ಅದಾದ್ಮೇಲೆ ಇವ್ರ ಎಕ್ಸ್ಪ್ರೆಷನ್ಗಳು ನೋಡ್ಬಿಟ್ಟು ಪಾಪ ತುಂಬಾ ಬೇಜಾರಾಗೋಯ್ತು ನನ್ಗಂತೂ.
ಹೌದು
ಅಂದ್ರೆ ಆ ರೀತಿ ಏನೋ ನಡೆಯುತ್ತೆ ಪಾಪ ಇವರು ಆಸ್ ಅ ಫಾದರ್ ನಿಮ್ಗೆ ಅಷ್ಟು ಸಪೋರ್ಟ್ ಮಾಡಿದ್ರು ಅವ್ರಿಗೇನೋ ಹೇಳ್ಕೊಳಕ್ ಆಗ್ತಿಲ್ಲ, ಏನೋ ಒಂದು ಆ ಥರ ಒಂದು ಸಿಚುವೇಶನ್ ಅಲ್ಲಿ ಸ್ಟಕ್ ಆಗ್ಬಿಟ್ಟವ್ರೆ ಅಂತ.
ಹೌದು ಹೌದು ಹೌದು.
ಏನ್ ಸರ್ ಸರ್ ನೋಡಿ ಏನಿದ್ರು ಹಿಂಗೆ ನಾನೇನು ಹೇಳಲ್ಲ,
ಸೊ ಅದೇ ಇವ್ರು ರಘು ಸರ್ ಡೈಲಾಗ್ ಇದೆ.
ಇಲ್ಲ, ನಾನೇನು ಎಲ್ಲ ಹೇಳ್ಬಿಡ್ತೀನಿ.
ಸಿನಿಮಾ ನೋಡಿ.
ನಾನು ಅದೇ ನನಗೇನಿಲ್ಲ.
ಹಾ
ಅಲ್ಲಿಂದ ಒಂದು ಲುಕ್ ಬರುತ್ತೆ ನಮ್ಮ ಡೈರೆಕ್ಟರ್ದೇನು ಬರಲ್ಲ, ಪ್ರೊಡ್ಯೂಸರ್ ಒಳಗಡೆ ಕುತ್ಕೊಂಡು ಅಲ್ಲಿ ಗುಹಾಂತರದಲ್ಲಿ ಕೂತಿದ್ದಾರೆ ಅವರು, ಗುಹಾಂತರ ಅಲ್ಲಿಂದ ಒಂದು ಲುಕ್ ಕೊಡ್ತಾರೆ ಅವರು.
ಹಾ.
ಹಂಗಾಗಿ ಅದಕ್ಕೋಸ್ಕರ ಏನಿಲ್ಲ, ಅದು ಒಂದು
ಇಲ್ಲ, ಬಟ್ ನೀವು ಪ್ರೊಡ್ಯೂಸರ್ ಬಗ್ಗೆ ಹೇಳಿದ್ವಾಗ ಒಂದು ಅವ್ರ ಬಗ್ಗೆ ಹೇಳಿ ಸರ್, because ಪಾಪ ಅವಾಗಿಂದ ಅವ್ರು ಫಸ್ಟ್ ಬಂದಿದ್ದವ್ರೆ.
ಹಾಂ ಅವ್ರೇ ನಮ್ಗೆ ಅದೇ ನಮಗೆ ತುಂಬ ಇಷ್ಟ ಆಗಿದ್ದು ಅದೇ. ಒಂದು ಶ್ರೀಕಾಂತ್ ಆಳೆ ಇಂಡಸ್ಟ್ರಿಗೆ ಬಂದು ತುಂಬ ಕೆಲಸ ಮಾಡಿದ್ದಾರೆ.
ಹ್ಮ್
ಒಂದು ಗೊತ್ತಲ್ಲ, ಒಂದು ಕನಸಿನ ಮೂಟೆನೇ ಬೆನ್ನಿಗೆ ಕಟ್ಕೊಂಡು ಕೆಲಸ ಮಾಡ್ತಿರ್ತಾರೆ
ಹ್ಮ್. ಕರೆಕ್ಟ್ ಕರೆಕ್ಟ್. ಹಾ,
ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಡೈರೆಕ್ಟ್ರು ಪ್ರೇಮ್ ಸರ್ ಜೊತೆ ಕೆಲಸ ಮಾಡಿದ್ದಾರೆ.
ಡೈರೆಕ್ಟರ್ ಆಗಬೇಕು. ಹೌದು ಹೌದೌದು.
ಓಕೆ. ಹಾ,
ಸೊ ಯಾ,
ಹ್ಞೂ.
ಓ ನೈಸ್, ಆ ಥರ ಒಂದು ಕನೆಕ್ಟು.
ಎಸ್, ಹೌದು.
ಈ ಸಿನಿಮಾಗೆ ಹೆಂಗೆ ಪ್ರೇಮ್ ತುಂಬ ಹಂಗಾರೆ ಅವರು AR Babu ಹತ್ರ ಕೆಲಸ ಮಾಡ್ಕೊಂಡು ಅವ್ರದ್ದು ಕತೆ ಎಲ್ಲ ಕೇಳಿದ್ವಿ ನಾವು.
ಹೌದು ಹೌದು ಹೌದು
ಮಾಡಿಕೊಂಡು ಏಯ್ ನಾನು ಮಾಡೋದು ಇಂಥ ಮಾಡ್ಬೇಕು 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 ಸೊ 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 ಅಂತ ಮಾಡೇ ಬಿಟ್ರು ಅವರು. ನಿಜವಾಗ್ಲೂ ಮಾಡಿದ್ರು. ಆಮೇಲೆ ದೊಡ್ಡ ದೊಡ್ಡ ಈಗ ನೋಡಿ, ಈಗ ಯಾವುದು ಈಗ ಮಾಡ್ತಿರೋ ಸಿನಿಮಾನೇ ಆಗ್ಬೋದು, KD ಆಗ್ಬೋದು, ಒಂದು ಆ ಥರದ್ದು ಅದೊಂಥರ.
ಹೌದು, ಕರೆಕ್ಟ್.
ಪುನೀತ್ ಸರ್ ಒಂದು ಸರಿ ತುಂಬ ಚೆನ್ನಾಗಿದೆ ಪ್ರೇಮ್ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಅವು ಜನನ ಕರೆಸ್ತಾರಲ್ಲ ಸರ್, ಅದು ನನಗೆ ಖುಷಿ ಆಗುತ್ತೆ. ಜನ ಬರ್ತಾರಲ್ಲ, ಅದು ಕ್ರೇಜ್ ಕ್ರಿಯೇಟ್ ಮಾಡೋದು ಅಂದರೆ ಮಾರ್ಕೆಟಿಂಗ್ನ ನಾವೇನು ಪ್ರಾಡಕ್ಟ್ ಮಾಡ್ತೀವಲ್ಲ ಅದನ್ನು ಜನಕ್ಕೆ ತಲುಪಿಸೋದಿದೆಯಲ್ಲ, ಅದು ತುಂಬ ದೊಡ್ಡ ಚಾಲೆಂಜಿಂಗು.
ಕರೆಕ್ಟ್, ಹೌದು ಹೌದು.
ಅದನ್ನು ಪ್ರೇಮ್ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದರು. ಹಾಗಾಗಿ ಆ ಥರ ನಮ್ಮ ಪಾಪ ನಮ್ಮ ಅವರು ಈ ಥರ ನಮ್ಮ ಶ್ರೀಕಾಂತು ಕನಸಿಂದ ಇದು ಕಟ್ಕೊಂಡು ಕತೆ ಹಂಗಂದ್ರೆ ನಮಗೇನಾಗುತ್ತೆ ಅಂದರೆ ಒಂದು ಹೊಸ ಯಾರನ್ನೊಬ್ಬರು ಈಗ ಸ್ವಂತವಾಗಿ ಈ ಥರ ಕತೆ ಮಾಡ್ಕೊಂಬಂದು ಹೇಳಿದಾಗ ಒಂದು ಯಾಕಂದರೆ ಈಗ ನಿಮ್ಗೆ ಗೊತ್ತು ಎಲ್ಲ OTT ಇದೆ, ನೆಟ್ಫ್ಲಿಕ್ಸು ಅದು ಇದು ಏನೇನೋ ಇರುತ್ತೆ, ಎಲ್ಲನೂ ನೋಡ್ತಾನೆ ಇರ್ತೀವಿ.
ಹ್ಞೂ ಕರೆಕ್ಟ್,
ಕೊರಿಯನ್ ಸಿನಿಮಾ ಅಂತೆ, ಇರಾನಿ ಸಿನಿಮಾಗಳದ್ದು, ಇದು ತಮಿಳು ತೆಲುಗುಗಳೆಲ್ಲನೂ ಈಗ ಯಾವ್ಯಾವ ಪ್ರಾಂತ್ಯದವರು ಯಾವ್ಯಾವ ದೇಶದಿಗೆ ಸಿನಿಮಾಗಳು ಇನ್ಫ್ಲೂಯೆನ್ಸ್ ಆಗಿ ಸಿನಿಮಾ ಮಾಡ್ತಿದ್ದಾರೆ ಅದೆಲ್ಲ ಒಂದು ಲೆವೆಲ್ಗೆ ಗೊತ್ತಾಗ್ಬಿಡುತ್ತೆ.
ಹೌದು ಹೌದು ಹೌದು.
ಇವ್ರ ಕತೆ ಹೇಳಿದ ತಕ್ಷಣ ಅದೇ ನಮ್ಗೆ ಫಸ್ಟ್ ಅನಿಸಿದ್ದು, ಅದೇ ಇವ್ರು ಯೋಚನೆ ಮಾಡಿದ್ದಾರೆ, ತುಂಬ ಕೆಲಸ ಮಾಡಿದ್ದಾರೆ ಇದ್ರ ಬಗ್ಗೆನೇ, ಹೌದಲ್ವಾ? ಒಟ್ಟು ವರ್ತಮಾನದಲ್ಲಿ ಏನೇನಾಗ್ತಿದೆ ಒಂದು ಸಂಬಂಧಗಳ ಬಗ್ಗೆ, ತಂದೆ ಆಗ್ಬೋದು, ಮಗ ಆಗ್ಬೋದು, ಅಮ್ಮ ಆಗ್ಬೋದು, ಆಮೇಲೆ ತಾತ ಆಗ್ಬೋದು, ಅದು ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ವಯಸ್ಸಾದವರು, ಹುಡುಗರು ಇವ್ರ ಯೋಚನೆಗಳು ಹೆಂಗಿರ್ತವೆ, ವಯಸ್ಸಾದವ್ರ ಬಗ್ಗೆ ಹೆಂಗಿರ್ತದೆ, ಅವು ನಿಜವಾಗ್ಲೂ ಅಪ್ಪನ ಅಲ್ವಾ, ಹೌದಾ, ಆದರೆ ಅಪ್ಪನ, ಈ ಥರದ್ದೆಲ್ಲ ಒಂದಷ್ಟು ವಿಚಾರಗಳನ್ನು ಹೇಳ್ತಾ ಹೇಳ್ತಾ ಒಂದು ವಾಸ್ತವಕ್ಕೆ ತುಂಬ ಟಚ್ ಮಾಡಿಸ್ತಾರೆ.
ಹಾಂ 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 ಹಾಂ.
ಅಂದರೆ ಇಲ್ಲಾಗುವಂಥ ಅದನ್ನು ನೀವು ನೋಡಿರ್ತೀರ.
ಇಷ್ಟು
ಎಲ್ಲರಿಗೂ ಮೋಸ್ಟ್ಲಿ ಹಳ್ಳಿ ಆಗ್ಬೋದು ಅಥವಾ ಸಿಟಿ ಆಗ್ಬೋದು, ಎಲ್ಲೇ ಎಲ್ಲೇ ಆಗ್ಬೋದು, ಎಲ್ಲರಿಗೂ ಅದು ಪಟ್ಟಂತ ರಿಲೇಟ್ ಆಗ್ತದೆ. ಆ ಥರದ್ದೆಲ್ಲ ಕೆಲಸ ಮಾಡ್ಕೊಂಡು ಬಂದಾಗ ನಮಗೆ ಏನಾಯಿತು, ಇವ್ರು ಯೋಚನೆ ಮಾಡಿದ್ದಾರೆ, ಯಾವುದು ಕೊರಿಯನ್ ಸಿನಿಮಾನೋ ಇರಾನಿ ಸಿನಿಮಾನೋ ಅಂಬಕ್ ಮಾಡಿಬಿಟ್ಟು
ಸುಮ್ಮನೆ ಏನೋ ಎತ್ಕೊಂಬಂದಿಲ್ಲ.
ಹೌದು.
ಹಂಗೆ ಮಾಡಿಬಿಟ್ಟು ಹಾಗೆ ಮಾಡ್ತಾರೆ, ನಮ್ಗೆ ಏನು ಹಿಂಗೆ ಯೋಚನೆ ಮಾಡ್ಬಿಟ್ಟಾರಲ್ಲ ಅಂದ್ಕೊಂಡು ನೋಡಂತಡಿ ನೋಡಂತಡಿ ಅಂತ ನಾವು ಅದೇ ಹಂಗೆ ಅನ್ನಿಸ್ಲೇ ಇಲ್ಲ.
ಹೌದು.
ತುಂಬ ಇಲ್ಲಿಗೆ ಅಂಟ್ಕೊಂಡಿತ್ತು ಅದು. ಅಂದರೆ ನಿಮಗೆ ಇನ್ನೊಂದು ಈ ಕಥೆನ ಒಂದು ಹೌದಪ್ಪ, ಇದು ಕಂಟೆಂಟ್ ಬೇಸ್ಡು ತುಂಬ ಇಂಟೆನ್ಸಿಟಿ ಇರೋ ಸಿನಿಮಾ.
ಹೌದು ಹೌದು. ಹ್ಞೂ.
ನನಗೆ ಪ್ರಣಾಮ ಒಪ್ಕೊಂಡ ತಕ್ಷಣ ನನಗೆ ಈಗಿನ ಅಂದರೆ ನೀನು ಹೇಳ್ದಲ್ಲ ಫಸ್ಟ್ಗೆ ಫೈಟು ಸಾಂಗು ಸುಮಾರೊಂದು 24 ಫ್ಲೋರಿಂದ ಜಂಪ್ ಬೇಕು, ಆಮೇಲೆ 9 ಸಮ್ಮರ್ ಸಾಲ್ಟ್ ಹಂಗೆ ಬಂದು ಲ್ಯಾಂಡ್ ಡುಮ್ ಅಂತ ಹಂಗೆ ಫ್ಲೇಮ್ ಎದಳ್ಬೇಕು, ಲುಕ್ ಠಕ್ ಟುಕ್ ಠಕ್ ಟಿಕ್ ಅಂತ ಮಾಡಬೇಕು. ಈ ಥರದ್ದೊಂದು ಹಂಗೆ ಆ ಥರದ್ದಂದರೆ ಅದು ತಪ್ಪು ಅಂತಲ್ಲ, ಕಮರ್ಷಿಯಲ್ ಅದೇನೋ ಒಂದು ಕಮರ್ಷಿಯಲ್ ಬಿಲ್ಡಪ್ ಇದೆಯಲ್ಲ ಅದೆಲ್ಲನೂ. ಆದರೆ ಅದಕ್ಕಿಂತ ಹೆಚ್ಚಾಗಿ ನಾನು ಆ್ಯಕ್ಟ್ ಮಾಡಬೇಕು, ಆ್ಯಕ್ಟಿಂಗ್ಗೆ ಸ್ಕೋಪ್ ಇರೋವಂಥದ್ದು, ಅದು ಪರ್ಫಾರ್ಮೆನ್ಸಿಗೆ ಸಂಬಂಧಪಟ್ಟಿದ್ದು. ನಮಗೆ ಈಗ ಎಲ್ಲೋ ಒಂದು ಸುಮ್ಮನೆ ನೋಡ್ತಾ ಇರ್ತೀವಲ್ಲ, ನೋಡಿದಾಗ ಒಂದು ನ್ಯೂಕ್ಲಿಯರು ಎಫೆಕ್ಟ್ ಆದಮೇಲೆ ಒಂದು ಭೂಮಿ ಹೆಂಗಾಗುತ್ತಲ್ಲ ಆ ಥರದ ಎಂಟ್ರಿ ಇರುತ್ತೆ ಇರೋದು, ಡೈನೋಸರ್ ಎಂಟ್ರಿ ಇರ್ತದೆ, ಡಮ್ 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 ಅಂತ.